ಈ ಕುಂಬು ನೇಪಿಯರ್ ಬಗ್ಗೆ ಹೇಳಬೇಕು ಅಂತಂದರೆ 1 ಎಕರೆನಲ್ಲಿ 100ರಿಂದ 120 ಟನ್ ತನಕ ಒಂದು ವರ್ಷಕ್ಕೆ ಇಳುವರಿಯನ್ನು ಕೊಡುತ್ತೆ. ಮೂರಡಿ ಮೂರಡಿನಲ್ಲಿ ನಾವು ನಾಟಿ ಮಾಡಬೇಕು ಇದನ್ನು. 1 ಎಕರೆಗೆ 4000 ಗುಣಿಗಳು ಇದರಲ್ಲಿ ಕೊಡುತ್ತೆ. ಇದರಲ್ಲಿ ಪ್ರೋಟೀನ್ ಅಂಶನೂ ಕೂಡ 8ರಿಂದ 10% ತನಕ ಕೂಡ, ಮತ್ತು ತುಂಬ ಉತ್ಕೃಷ್ಟವಾದಂಥ ಮೇವು. ಆಮೇಲೆ ಇದನ್ನು ನಿರ್ವಹಣೆಯೂ ಕೂಡ ತುಂಬ ಸುಲಭ. ಸಾವಯವದಲ್ಲಿ ಇದನ್ನು ಖಂಡಿತ ಸರಾಗವಾಗಿ ಬೆಳ್ಕೊಳ್ಳಬಹುದು. ಮತ್ತು ಇದು ಸೈಲೇಜ್ ಮಾಡಿಸೋದಕ್ಕೆ ತುಂಬ ಉತ್ಕೃಷ್ಟವಾದಂಥ ಮೇವು. ಇದರಿಂದ ಏನು ಅನುಕೂಲ, ರೈತನಿಗೆ ಏನು ಅನುಕೂಲ ಆಗುತ್ತೆ ಅಂದರೆ ಉತ್ಪಾದನಾ ವೆಚ್ಚ, ಅವನ ಹಾಲಿನ ಉತ್ಪಾದನಾ ವೆಚ್ಚ ಕಮ್ಮಿ ಆಗುತ್ತೆ. ಒಂದು ಕುಂಬು ನೇಪಿಯರು ಆ ಮೆಕ್ಕೆಜೋಳನ ಉಪಯೋಗಿಸಿದಾಗ 8ರಿಂದ 9 ರೂಪಾಯಿನಷ್ಟು 1 kgಗೆ ಖರ್ಚು ಬರುತ್ತೆ ಅವನಿಗೆ. ಅದೇ ಕುಂಬು ನೇಪಿಯರನ್ನ ಬೆಳೆದು ಇದರಿಂದ ಅವನ ರಸಮೇವನ್ನು ತಯಾರಿಸ್ಕೊಂಡ್ರೆ 2.5ರಿಂದ 3 ರೂಪಾಯಿ ಒಳಗಡೆ ಅವನಿಗೆ ರಸಮೇವು ಅವನಿಗೆ ಸಿಗ್ತಾ ಹೋಗುತ್ತೆ. ಇದು ನಾಟಿ ಮಾಡಿದ 90 ದಿನಕ್ಕೆ ಮೊದಲನೇ ಕಟಾವು ಬರುತ್ತೆ. 90 ದಿನ ನಂತರ ಪ್ರತಿ 50ರಿಂದ 50 ದಿನಕ್ಕೆ ಒಂದು ಕಟಾವು ಬರುತ್ತೆ. ಗರಿಷ್ಠ ಇದು 14 ಅಡಿ ತನಕಲೂ ಕೂಡ ಎತ್ತರಕ್ಕೆ ಹೋಗುತ್ತೆ. 3 ಜಾತಿಯ ಮೇವುಗಳಿಗೆ ನಾವು ಜಾಸ್ತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. ಕುಂಬು ನೇಪಿಯರು, ಸೂಪರ್ ನೇಪಿಯರು, ಜೊತೆಗೆ ಇನ್ನೊಂದು BNH 14 ಅಂತ ಒಂದು ಮೇವಿದೆ. ಒಣಮೇವನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಉತ್ಕೃಷ್ಟವಾದಂಥ ಮೇವು. ಭೂಮಿಯನ್ನು ಮುಚ್ಚಿಗೆಯಾಗಿ, ಅಂದರೆ ಸೂರ್ಯರಶ್ಮಿ ನೇರವಾಗಿ ಭೂಮಿಗೆ ಬಿದ್ದು ಅದು ಭೂಮಿ ಕಾಯೋದಕ್ಕೆ ಬಿಡೋದಿಲ್ಲ, ಯಾವಾಗಲೂ ತನುವನ್ನು ಇಟ್ಕೊಂಡಿರುತ್ತೆ. ಸೊ ಅದಕ್ಕೆ ನಾವು ಮುಚ್ಚಿಗೆ ಬೆಳೆಯಾಗಿ ಇಲ್ಲಿ ಗೆಣಸನ್ನು ಬೆಳೆದಿದ್ದೀವಿ. ಜೊತೆಗೆ ನಮಗೆ ಸಾಕಷ್ಟು ಆಹಾರನೂ ಕೂಡ ಸಿಗುತ್ತೆ. ಬಯಾಲಜಿಕಲ್ ಕಂಟ್ರೋಲ್ ಅಂತ ಹೇಳ್ತೀವಿ. ತೆಂಗಿನ ಮರದಿಂದ ಕೆಲವು ಟೈಮು ಇಲಿಗಳು ಅಳಿಲುಗಳು ಜಾಸ್ತಿಯಾಗಿ ಬುರುಡೆಗಳನ್ನು ಉರುಳಿಸಿ ರೈತನಿಗೆ ನಷ್ಟ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅವುಗಳಿಗೆ ಆಹಾರನ ನಾವು ಇಲ್ಲೇ ಕೊಟ್ಟಿದ್ದೇ ಆಯಿತು ಅಂದರೆ ಅವು ಮೇಲ್ಗಡೆ ಮರ ಹತ್ತೋದಿಲ್ಲ. ಜೊತೆಗೆ ಅವು ಬಿಲಗಳನ್ನು ತೋಡೋದ್ರಿಂದ ಇಲ್ಲಿ ಏನಾಗುತ್ತೆ, ಉಳುಮೆ ಆಗುತ್ತೆ, ನೈಸರ್ಗಿಕವಾದಂಥ ಉಳುಮೆ ಆಗುತ್ತೆ. ಮಳೆ ಬಂದಾಗ ಅಲ್ಲಿ ಮಳೆ ನೀರನ್ನ ಇಂಗಿಸೋದಕ್ಕೆ ಆ ಒಂದು ಬಿಲ್ಗಳಿಂದ ಸಾಕಷ್ಟು ಸಹಕಾರಿಯಾಗುತ್ತೆ. ದೀರ್ಘಾವಧಿಯಲ್ಲಿ ಲಾಭವನ್ನು ತಂದುಕೊಡ್ತಕ್ಕಂಥ ಒಂದಿಷ್ಟು ಬೆಳೆಗಳಿದೆ. ಅದೇನಪ್ಪ ಅಂದರೆ ಕಾಡು ಬೆಳೆಗಳು, ಅಂದರೆ ಕಾಡು ಮರಗಳು ಅಂತ. ಇನ್ಸೂರೆನ್ಸ್ ಇದ್ದಂಗೆ ನಿಮಗೆ ಯಾವತ್ತೋ ಒಂದು ದಿವಸ ಒಂದು ಕೈ ತುಂಬ ಹಣ ಸಿಗುತ್ತೆ. ಇಲ್ಲ ಅಕ್ಷಯಕಲ್ಪದಲ್ಲಿ ಏನಾಗಿದೆ ಅಂತಂದರೆ 2 ವರ್ಷಗಳ ಹಿಂದೆ ಕೇವಲ 15,000 ಕಾಯಿ ಸಿಗ್ತಾ ಇತ್ತು ನಮಗೆ. ಇವಾಗ ನಮಗೆ 45,000ಕ್ಕೆ ರೀಚ್ ಆಗಿದೆ. ನಾವು 1 kg ಕೊಬ್ಬರಿನ ಇವತ್ತಿನ ದಿವಸ 80ರಿಂದ 90 ರೂಪಾಯಿಗೆ ಅವರು ಮಾರಾಟ ಮಾಡ್ತಾ ಇದ್ದಾರೆ. 1 kg ಕೊಬ್ಬರಿಯಿಂದ 600 ಗ್ರಾಮ್ ತನಕಲೂ ಕೂಡ ಅವರಿಗೆ ಎಣ್ಣೆ ಸಿಗುತ್ತೆ. ಸೊ 600 ಗ್ರಾಮ್ ಎಣ್ಣೆಗೆ ಕನಿಷ್ಠ ಅಂತಂದ್ರೂ ಕೂಡ ಅವರಿಗೆ 200 ರೂಪಾಯಿಗೂ ಹೆಚ್ಚು. ಈಗ ನಾನು 400 ರೂಪಾಯಿಗೆ 1 kg ಮಾರಿದ್ರೆ ರೈತನ ಒಂದು ಅಭಿವೃದ್ಧಿ ಜೊತೆಗೆ ನೆಲ ಜಲ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಪರಿಸರದ ಬಗ್ಗೆನೂ ಹೆಚ್ಚಿನ ಕಾಳಜಿ ಇಟ್ಕೊಂಡಿದೆ ಅಕ್ಷಯಕಲ್ಪ ಸಂಸ್ಥೆ. ಎಲ್ಲದನ್ನು ಕೂಡ ನಾವು ಪರಿಸರ ಸ್ನೇಹಿಯಾಗಿ ನಾವು ಅದನ್ನು ರೂಢಿಸ್ಕೊಂಡಿದ್ದೀವಿ. ನಾವು ಈ ರೀತಿ ಎಲೆಗಳನ್ನು ಮುಖಾಂತರ ದಾರಗಳನ್ನು ಕಟ್ಟಿ, ಇದು ಬಾಟಲ್ ಗಾರ್ಡು. ಅಕ್ಷಯಕಲ್ಪ ಬಗ್ಗೆ ಪರಿಪೂರ್ಣವಾಗಿ ನೀವು ತಿಳ್ಕೋಬೇಕು ಅಂತಂತಂದರೆ ಯಾವುದೇ ಸಂಚಿಕೆಗಳನ್ನು ಕೂಡ ಮಿಸ್ ಮಾಡಬಾರ್ದು. ನೀವು ಮುಂದಿನ ಸಂಚಿಕೆಯನ್ನು ನೋಡೋದಕ್ಕೆ ಮುಂಚೆ ಹಿಂದಿನ ಸಂಚಿಕೆಯನ್ನು ಕೂಡ ನೋಡಿರಬೇಕು. ಕೃಷಿಗೆ ಪರ್ಯಾಯ ಹೆಸರೇನಪ್ಪ ಅಂದರೆ ಆರಂಭ ಅಂತ. ಅಂದರೆ ಅದಕ್ಕೆ ಕೊನೆಯೇ ಇಲ್ಲ. ನೀವು ಪ್ರತಿಯೊಂದು ಯಾವುದೇ ಆಯಾಮದಲ್ಲೂ ಕೂಡ ನೀವು ಅದರಲ್ಲಿ ಅಭಿವೃದ್ಧಿನೇ ಕಾಣಿಸ್ತಾ ಇರುತ್ತೆ ನಮಗೆ. ಪ್ರಾರಂಭನೇ ಹೆಂಗಿದೆ ನಿಮ್ಮ ಕಡೆ ಆರಂಭ ಅಂತ ಕೇಳ್ತಾರೆ. ಕೃಷಿ ಹೇಗಿದೆ ಅಂತ ಕೇಳೋದಕ್ಕೆ ಹೇಗಿದೆ ನಿಮ್ಮ ಕಡೆ ಆರಂಭ ಅಂತ. ದಿನ ಬೆಳಗಾದರೆ ಅದರಲ್ಲಿ ಆರಂಭ ಅಂತ. ಅಂದರೆ ಏನೆಲ್ಲ ಪ್ರಯೋಗಗಳನ್ನು ಮಾಡೋದಕ್ಕೆ ಇಲ್ಲಿ ಅವಕಾಶ ಇದೆ ಅಂತ ಅರ್ಥ. ಆ ಮಾತಿನ ಅರ್ಥ ನಾವೇನು ಬೇಕಾದರೂ ಬೆಳಿಬೋದು, ಏನು ಬೇಕಾದರೂ ಸಾಧನೆಯನ್ನು ಮಾಡ್ಬೋದು ಅಂತಕ್ಕಂಥದ್ದು. ಸೊ ಇವತ್ತಿನ ದಿವಸ ನಾವು ಗಮನಿಸ್ತೀವಿ, ಬೇಕಾದಷ್ಟು ಜಾಗಗಳು ಖಾಲಿ ಬಿದ್ದಿರ್ತಕ್ಕಂಥದ್ದು, ಏನೂ ಬೆಳೀಲಿಕ್ಕಾಗಲ್ಲ, ಅದು ಏನೇನೋ ನೆಪಗಳಿರ್ತಾವೆ ಅದರಲ್ಲಿ, ಮಣ್ಣು ಸರಿ ಇಲ್ಲ, ನೀರಿಲ್ಲ, ಮತ್ತೊಂದಿಲ್ಲ ಅಂತಂದು. ಆದರೆ ಮನಸ್ಸಿದ್ರೆ ಏನೆಲ್ಲ ಬೆಳಿಬೋದು, ಇರ್ತಕ್ಕಂಥ ಅಲ್ಪ ಜಾಗವನ್ನೇ ಯಾವ ರೀತಿ ಉಪಯೋಗಿಸ್ಕೋಬಹುದು ಅನ್ನೋದನ್ನು ನಾವು ತೋರಿಸೋದಕ್ಕೋಸ್ಕರನೇ ಈ ಮಾಡಿರ್ತಕ್ಕಂಥದ್ದು.
ಇದು ಟೋಟಲ್ 24 ಎಕರೆ ಪ್ರದೇಶದಲ್ಲಿ ಸ್ವಲ್ಪ ಭಾಗ ನಮಗೆ ಹಾಲಿನ ಉತ್ಪನ್ನಗಳನ್ನು ಮಾಡೋದಕ್ಕೆ ಮತ್ತು ಅಲ್ಲಿ ಹಾಲನ್ನು ಪ್ಯಾಕ್ ಮಾಡೋದಕ್ಕೆ ಇರ್ಬೋದು, ಎಲ್ಲದಕ್ಕೂ ಅಲ್ಲಿ ಉಪಯೋಗಿಸ್ಕೊಂಡಿದ್ದೀವಿ. ಒಂದಿಷ್ಟು ಕಾರ್ಖಾನೆಯಾಗಿ, ಫ್ಯಾಕ್ಟ್ರಿಯಾಗಿ. ಯಾವ ಜಾಗನೂ ವೇಸ್ಟ್ ಮಾಡಿಲ್ಲ ಅನ್ನೋದಕ್ಕೆ ನಿಮಗೆ ಏನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತಂತಂದರೆ, ಭೂಮಿಯನ್ನು ಮುಚ್ಚಿಗೆ ಬೆಳೆ ಆಗಿರಬಹುದು ಅಥವಾ ನಮಗೆ ಆಹಾರದ ಒಂದು ಬೆಳೆ ಆಗಿರ್ಬೋದು. ಹಾಗೆ ನಾವಿಲ್ಲಿ ಗೆಣಸನ್ನು, ಸಿಹಿ ಗೆಣಸನ್ನು ಬೆಳೆದಿದ್ದೀವಿ. ಎಲ್ಲೂ ಕೂಡ ವೇಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಅಂತ. ಇದರಿಂದ ಆಗ್ತಕ್ಕಂಥ ಅನುಕೂಲ ಏನಪ್ಪ ಅಂತಂದರೆ, ಭೂಮಿಯನ್ನು ಮುಚ್ಚಿಗೆಯಾಗಿ, ಅಂದರೆ ಸೂರ್ಯರಶ್ಮಿ ನೇರವಾಗಿ ಭೂಮಿಗೆ ಬಿದ್ದು ಅದು ಭೂಮಿ ಕಾಯೋದಕ್ಕೆ ಬಿಡೋದಿಲ್ಲ, ಯಾವಾಗಲೂ ತನುವನ್ನು ಇಟ್ಕೊಂಡಿರುತ್ತೆ. ಸೊ ಅದಕ್ಕೆ ನಾವು ಮುಚ್ಚಿಗೆ ಬೆಳೆಯಾಗಿ ಇಲ್ಲಿ ಗೆಣಸನ್ನು ಬೆಳೆದಿದ್ದೀವಿ. ಜೊತೆಗೆ ನಮಗೆ ಸಾಕಷ್ಟು ಆಹಾರನೂ ಕೂಡ ಸಿಗುತ್ತೆ. ಆ ಆಹಾರದ ಜೊತೆಗೆ ಇನ್ನೊಂದೇನು ಗೊತ್ತಾ, ಇದರಲ್ಲಿ ಬಯಾಲಜಿಕಲ್ ಕಂಟ್ರೋಲ್ ಅಂತ ಹೇಳ್ತೀವಿ. ತೆಂಗಿನ ಮರದಿಂದ ಕೆಲವು ಟೈಮು ಇಲಿಗಳು ಅಳಿಲುಗಳು ಜಾಸ್ತಿಯಾಗಿ ಬುರುಡೆಗಳನ್ನು ಉರುಳಿಸಿ ರೈತನಿಗೆ ನಷ್ಟ ಮಾಡ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅವುಗಳಿಗೆ ಆಹಾರನ ನಾವು ಇಲ್ಲೇ ಕೊಟ್ಟಿದ್ದೇ ಆಯಿತು ಅಂದರೆ ಅವು ಮೇಲ್ಗಡೆ ಮರ ಹತ್ತೋದಿಲ್ಲ. ಜೊತೆಗೆ ಅವು ಬಿಲಗಳನ್ನು ತೋಡೋದ್ರಿಂದ ಇಲ್ಲಿ ಏನಾಗುತ್ತೆ, ಉಳುಮೆ ಆಗುತ್ತೆ, ನೈಸರ್ಗಿಕವಾದಂಥ ಉಳುಮೆ ಆಗುತ್ತೆ. ಮಳೆ ಬಂದಾಗ ಅಲ್ಲಿ ಮಳೆ ನೀರನ್ನ ಇಂಗಿಸೋದಕ್ಕೆ ಆ ಒಂದು ಬಿಲಗಳಿಂದ ಸಾಕಷ್ಟು ಸಹಕಾರಿಯಾಗುತ್ತೆ. ಸೊ ಈ ಥರದ ಆಲೋಚನೆಗಳನ್ನು ಮಾಡಿ, ವೈಜ್ಞಾನಿಕವಾಗಿ ಆಲೋಚನೆಗಳನ್ನು ಮಾಡಿ ಕೃಷಿಯನ್ನು ಮಾಡಿದ್ದೇ ಆಯಿತು ಅಂತಂದರೆ ಒಂದು ಇಂಚು ಜಾಗನೂ ಕೂಡ ವೇಸ್ಟ್ ಆಗೋದಿಲ್ಲ. ಅವನಿಗೆ ಪ್ರತಿಯೊಂದು ಜಾಗದಿಂದಲೂ ಕೂಡ ಅವನಿಗೆ ಆದಾಯ ಬರ್ತಾ ಇರ್ತದೆ ರೈತನಿಗೆ. ಸೊ ಈ ನಿಟ್ಟಿನಲ್ಲೂ ಕೂಡ ನಾವು ಅವನಿಗೆ ತಿಳುವಳಿಕೆಯನ್ನು ಕೊಡ್ತಾ ಹೋಗ್ತೀವಿ. ಈಗ ಬಹಳ ಡೈರಿ ಉದ್ಯಮದಲ್ಲಿ ಪ್ರಮುಖವಾದಂಥ ಪಾತ್ರ ವಹಿಸೋದು ಯಾವುದಪ್ಪ ಅಂತಂದರೆ ಅದರ ಆಹಾರ ಪದ್ಧತಿನಲ್ಲಿ ಮೇವು. ಆ ಮೇವಿನ ಬಗ್ಗೆ ನಾವೇನೆಲ್ಲ ಅಧ್ಯಯನ ಮಾಡಿದ್ದೀವಿ, ಯಾವ ರೀತಿಯಾಗಿ ರೈತನಿಗೆ ಅದ್ರ ಬಗ್ಗೆ ತಿಳುವಳಿಕೆಯನ್ನು ನೀಡ್ತೀವಿ ಅನ್ನೋದ್ರ ಬಗ್ಗೆ ಈಗ ಮೇವಿನ ಪ್ಲಾಟಿಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಅಲ್ಲಿ ನೋಡೋಣ. ಹಸುಗಳಿಗೆ ಆಹಾರವಾಗಿ ಬಹಳ ಪ್ರಮುಖವಾದ ಪಾತ್ರ ವಹಿಸೋದು ಯಾವುದಪ್ಪ ಅಂತಂದರೆ ಮೇವು ಅಂತ ನಾನು ಹೇಳಿದೆ. ಆ ಮೇವಿನಲ್ಲೂ ಕೂಡ ಹಲವಾರು ವಿಧಾನಗಳಿವೆ, ಹಲವಾರು ವಿಧಗಳಿವೆ. ಒಂದೊಂದು ವಿಶ್ವವಿದ್ಯಾಲಯದವರು ಒಂದೊಂದು ರೀತಿಯ ಮೇವುಗಳನ್ನು ಅಭಿವೃದ್ಧಿಪಡಿಸಿದ್ದಾರೆ. ಆದರೆ ರೈತನಲ್ಲಿ ಒಂದು ಗೊಂದಲ ಇದೆ, ಯಾವುದನ್ನು ಬಳಸಬೇಕು, ಯಾವುದನ್ನು ಬಳಸಬಾರ್ದು, ಯಾವುದು ಉತ್ಕೃಷ್ಟವಾದ ಮೇವು ಅದನ್ನು ಹೇಳೋರು ಯಾರೂ ಇಲ್ಲ. ಅದನ್ನು ಹಾಕು ಇದನ್ನು ಹಾಕು ಅಂತಾರೆ, ಯಾವುದೋ ತೊಗೊಂಬಂದು ಹಾಕ್ತಾನೆ, ಅದರಲ್ಲಿ ಏನು ಪೋಷಕಾಂಶಗಳಿದೆ ಅನ್ನೋದು ಗೊತ್ತಿರೋದಿಲ್ಲ. ಸೊ ಈ ಥರ ಆಗ್ತಾಯಿದೆ. ಅದಕ್ಕೆ ನಾವೇನು ಮಾಡ್ತೀವಿ ಅಂದರೆ ಇಲ್ಲಿ ತರಬೇತಿನಲ್ಲಿ ಒಂದು ಕ್ಲಾಸು ಪೂರ್ತಿ ಅವನಿಗೆ ಮೇವಿನ ಬಗ್ಗೆನೇ ಇರುತ್ತೆ. ಯಾವ್ಯಾವ ಮೇವಿನಲ್ಲಿ ಏನೇನು ಪೋಷಕಾಂಶಗಳಿದೆ, ಯಾವುದನ್ನು ಬೆಳ್ಕೊಂಡ್ರೆ ನಿಮಗೆ ಲಾಭದಾಯಕವಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀವಿ. ಅದನ್ನು ತಿಳಿಸ್ಕೊಡ್ಬೇಕು ಅಂತಂದರೆ ನಮ್ಮ ಈ 24 ಎಕರೆನಲ್ಲಿ ಒಂದು ಸ್ವಲ್ಪ ಭಾಗವನ್ನು ಮೇವಿಗೆ ಮೀಸಲಾಗಿಟ್ಕೊಂಡು ಅದರಲ್ಲಿ ಸಾಕಷ್ಟು ಅಧ್ಯಯನಗಳನ್ನು ಮಾಡ್ತಾಯಿದ್ದೀವಿ. ಎಲ್ಲ ಥರ ಮೇವನ್ನು ಬೆಳೆಯೋದು, ಅದರ ಪೋಷಕಾಂಶಗಳನ್ನು ಅಂದಾಜು ಮಾಡೋದು, ಅದನ್ನು ಮತ್ತು ಮತ್ತೆ ನಮ್ಮ ಶೆಡ್ಡಲ್ಲಿ ಪ್ರಯೋಗ ಮಾಡೋದು, ಅದರಿಂದ ಬರ್ತಕ್ಕಂಥ ಏನು ಫಲಿತಾಂಶ ಏನು ಬರುತ್ತೆ ಅದನ್ನು ಮಾತ್ರ ನಾವು ರೈತನಿಗೆ ಹೇಳ್ತಾ ಹೋಗ್ತೀವಿ. ಸೊ ಇವಾಗ ಅಕ್ಷಯಕಲ್ಪ ಕಂಡುಕೊಂಡಿರ್ತಕ್ಕಂಥದ್ದು ಅಂತಂದರೆ ಮೂರು ಜಾತಿಯ ಮೇವುಗಳಿಗೆ ನಾವು ಜಾಸ್ತಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಕೊಡ್ತಾ ಇದ್ದೀವಿ. ಬೇರೆದೆಲ್ಲ ಕೆಟ್ಟದು ಅಂತ ಹೇಳ್ತಾ ಇಲ್ಲ, ಅವನಿಗೆ ಲಾಭ ತಂದು ಕೊಡ್ತಕ್ಕಂಥ ಮೇವುಗಳು ಮೂರು ಜಾತಿ ಇದೆ. ಒಂದು ಕುಂಬು ನೇಪಿಯರು, ನಿಮ್ಮ ಈ ಭಾಗದಲ್ಲಿ ಏನು ಕಾಣಿಸ್ತಾ ಇದೆ ಇದು ಬಹುಶಃ ನೀವು ಗಮನಿಸ್ಬೋದು.
ಎಷ್ಟು ಎತ್ತರ ಹೋಗಿದೆ ಅಂತಂದ್ಬಿಟ್ಟು. ಇದು ಸಂಪೂರ್ಣ ಸಾವಯವದಲ್ಲಿ ಬೆಳೆದಿರೋದು. ಇಲ್ಲಿ ಯಾವುದೇ ರೀತಿಯಾದ ರಾಸಾಯನಿಕ ಈ ಇಡೀ 24 ಎಕರೆನಲ್ಲಿ ಒಂದೇ ಒಂದು ಗ್ರಾಮ್ ಕೂಡ ರಾಸಾಯನಿಕಗಳು ಬಂದಿಲ್ಲ. ಸಾವಯವದಲ್ಲಿ ಬೆಳೆದಿರತಕ್ಕಂಥದ್ದು, ಹಲವಾರು ಕಟಿಂಗ್ಗಳಾಗಿ ಈ ಒಂದು ಹಂತಕ್ಕಿರ್ತಕ್ಕಂಥದ್ದು. ಇದು ಕುಂಬು ನೇಪಿಯರ್ ಅಂತೇಳಿ. ಇದು 100ರಿಂದ 120 ಟನ್ ತನಕ ಕೂಡ ಒಂದು ಎಕರೆಗೆ ಒಂದು ವರ್ಷಕ್ಕೆ ಇಳುವರಿಯನ್ನು ಕೊಡುತ್ತೆ. ಮತ್ತು ಇದರಲ್ಲಿ ಪ್ರೋಟೀನ್ ಅಂಶನೂ ಕೂಡ ಅತಿ ಹೆಚ್ಚು, ಎಲ್ಲ ಬೇರೆ ಮೇವುಗಳಿಗೆ ಹೋಲಿಸ್ಕೊಂಡ್ರೆ ಅತಿ ಹೆಚ್ಚಿನದಾಗಿರುತ್ತೆ. ಇದು ರಸಮೇವು ಮಾಡೋದಕ್ಕೆ ತುಂಬ ಹೇಳಿ ಮಾಡಿಸ್ತಕ್ಕಂಥ ಮೇವು. ಇದು ಸೂಪರ್ ನೇಪಿಯರ್ ಅಂತ ನಿಮ್ಮ ಈ ಭಾಗದಲ್ಲಿ ಇರ್ತಕ್ಕಂಥದ್ದು. ಇದು ಸೂಪರ್ ನೇಪಿಯರ್. ಇದು ಕೂಡ ತುಂಬ ಉತ್ಕೃಷ್ಟವಾದ ಮೇವು. ಈ ಕುಂಬು ನೇಪಿಯರು, ಸೂಪರ್ ನೇಪಿಯರು ಜೊತೆಗೆ ಇನ್ನೊಂದು BNH 14 ಅಂತ ಒಂದು ಮೇವಿದೆ. ಆ ಮೇವನ್ನು ಕೂಡ ನಾವು ರೈತರಿಗೆ ನಾವು ಹೇಳ್ತೀವಿ, ಇದನ್ನೇ ನೀವು ಬೆಳೀರಿ ಅಂತಂದ್ಬಿಟ್ಟು ಅಂತ. ಯಾಕೆ ಅಂದರೆ ಅದರಲ್ಲಿ ಒಣಮೇವನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಉತ್ಕೃಷ್ಟವಾದಂಥ ಮೇವು. ಅದು ಇಳುವರಿ ಕಮ್ಮಿ ಇದ್ದರೂ ಕೂಡ ಒಣಮೇವನ್ನು ಮಾಡ್ಕೊಳ್ಳೋದಕ್ಕೆ ತುಂಬ ಉತ್ಕೃಷ್ಟವಾದ ಮೇವು. ಈಗ ಸಾಮಾನ್ಯವಾಗಿ ರೈತರು ಒಣಮೇವಾಗಿ ರಾಗಿ ಹುಲ್ಲು ಇರ್ಬೋದು, ಭತ್ತದ ಹುಲ್ಲು, ಎಂತೆಂಥದ್ದು ಬೇರೆ ಬೇರೆ ಹುಲ್ಲುಗಳನ್ನು ಬಳಸ್ತಾರೆ. ಅದರಲ್ಲಿ ನಾರಿನಂಶ ಬಿಟ್ಟರೆ ಬೇರೆ ಯಾವುದೇ ರೀತಿಯಾದ ಪೋಷಕಾಂಶಗಳು ಇರೋದಿಲ್ಲ. ಕಾಳೆಲ್ಲ ತಕ್ಕೊಂಬಿಟ್ಟು ಇರ್ತಕ್ಕಂಥ ರಾಗಿ ಒಣಹುಲ್ಲನ್ನು ಆಗಿರ್ಬೋದು ಮತ್ತೊಂದನ್ನು ಬಳಸ್ತಾರೆ, ನಾರಿನಂಶ ಮಾತ್ರ ಇರುತ್ತೆ. ಸೊ ಇದರಲ್ಲಿ BNH 14ರಲ್ಲಿ ನಾರಿನಂಶನೂ ಹೇರಳವಾಗಿರುತ್ತೆ, ಜೊತೆಗೆ ಪೋಷಕಾಂಶನೂ ಕೂಡ ತುಂಬ ಇರೋದ್ರಿಂದ ಅದನ್ನು ನಾವು ಒಣಹುಲ್ಲಾಗಿ ಮಾಡಿ ನೀವು ಉಪಯೋಗಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಅವ್ನು ಯಾವುದೇ ರೀತಿಯ ಗೊಂದಲ ಬೇಡಪ್ಪ, ನೀನು 3 ಜಾತಿಯ ಹುಲ್ಲುಗಳನ್ನು ಬೆಳ್ಕೊಂಡ್ರೆ ಸಾಕು, ನಿನ್ನ ಹೈನೋದ್ಯಮ ಯಶಸ್ವಿಯಾಗಿ ನಡೆಯುತ್ತೆ ಅನ್ನೋದನ್ನು ಅವನ ಭರವಸೆಯನ್ನು ಅವನಿಗೆ ತುಂಬಿಕೊಡ್ತೀವಿ. ಸೊ ನಾನು ಆವಾಗಲೇ ಹೇಳ್ದಂಗೆ ರೈತರಿಗೆ ಸಪೋರ್ಟ್ ಮಾಡಬೇಕು, ಅವನಿಗೆ ಬೇಕು ಅಂತಂದಿದ್ದಕ್ಕೆ ನಾವಿಲ್ಲಿ ಬೆಳೆದಂಥ ಮೇವಿನ ಕಡ್ಡಿಗಳನ್ನು ಅದನ್ನು ನಾವು ರೈತನಿಗೆ ತಲುಪಿಸ್ತಕ್ಕಂಥ ವ್ಯವಸ್ಥೆನೇ ಕೂಡ ನಾವು ಇಲ್ಲಿಂದ ಮಾಡ್ತೀವಿ. ಅವನ್ನೆಲ್ಲೂ ಹುಡ್ಕೊಂಡು ಹೋಗಬಾರ್ದು, ನಮ್ಮಲ್ಲೇ ಸಿಗುತ್ತೆ. ಅವನು ಇಲ್ಲಿ ಅಭಿವೃದ್ಧಿ ಪಡಿಸಿರ್ತೀವಿ, ಅದನ್ನು ಅವನು ತೊಗೊಂಡೋಗಿ ಅವನ ಜಮೀನಲ್ಲಿ ಅವನ ತಾಕಿನಲ್ಲಿ ಬೆಳ್ಕೊಂಡು ಅವನ ಹಸುಗಳಿಗೆ ಅದನ್ನು ಆಹಾರವಾಗಿ ನೀಡ್ಬೋದು. ಈ ಕುಂಬು ನೇಪಿಯರ್ ಬಗ್ಗೆ ಹೇಳಬೇಕು ಅಂತಂದರೆ, ನಾನು ಒಂದು ಎಕರೆನಲ್ಲಿ 100ರಿಂದ 120 ಟನ್ ತನಕ ಒಂದು ವರ್ಷಕ್ಕೆ ಇಳುವರಿಯನ್ನು ಕೊಡುತ್ತೆ. ಸೊ ಇದನ್ನು ನಾವು ನಾಟಿ ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತಂತಂದರೆ, 3 ಅಡಿ 3 ಅಡಿನಲ್ಲಿ ನಾವು ನಾಟಿ ಮಾಡಬೇಕು ಇದನ್ನು. ಅಂದರೆ 3 ಅಡಿ ಒಂದು ಕಡ್ಡಿಯಿಂದ ಕಡ್ಡಿಗೆ 3 ಅಡಿ ಮತ್ತು ಒಂದು ಸಾಲಿನಿಂದ ಸಾಲಿಗೆ 3 ಅಡಿ ಅಂತರದಲ್ಲಿ ಇದನ್ನು ನಾವು ನಾಟಿ ಮಾಡಿದ್ರೆ ಒಂದು 4,000, ಒಂದು ಎಕರೆಗೆ 4,000 ಗುಣಿಗಳು ಇದರಲ್ಲಿ ಕೂಡುತ್ತೆ. ಆ 4,000 ಗುಣಿಗಳಿಂದ ಒಂದು ವರ್ಷಕ್ಕೆ 100ರಿಂದ 120 ಟನ್ನಷ್ಟು ಇಳುವರಿ ಬರುತ್ತೆ. ಇದರಲ್ಲಿ ಪ್ರೋಟೀನ್ ಅಂಶನೂ ಕೂಡ 8ರಿಂದ 10% ತನಕ ಕೂಡ ಪ್ರೋಟೀನ್, ಅಂದರೆ ಬೇರೆ ಹುಲ್ಲಿಗೆ ಹೋಲಿಸ್ಕೊಂಡ್ರೆ 2-3% ನಮಗೆ ಪ್ರೋಟೀನ್ ಅಂಶನೂ ಕೂಡ, ಕ್ರೂಡ್ ಪ್ರೋಟೀನ್ ಅಂತ ನಾವೇನು ಕರಿತೀವಿ ಅದು ಕೂಡ ಹೆಚ್ಚಿನದಾಗಿರುತ್ತೆ. ಮತ್ತು ತುಂಬ ಉತ್ಕೃಷ್ಟವಾದಂಥ ಮೇವು. ಆಮೇಲೆ ಇದನ್ನು ನಿರ್ವಹಣೆಯೂ ಕೂಡ ತುಂಬ ಸುಲಭ. ಸಾವಯವದಲ್ಲಿ ಇದನ್ನು ಖಂಡಿತ ಸರಾಗವಾಗಿ ಗೋಬರ್ ಗ್ಯಾಸ್ ಸ್ಲರಿಯೇ ಇರ್ಬೋದು ಅಥವಾ ಸಗಣಿ ಗೊಬ್ಬರದಲ್ಲಿರ್ಬೋದು, ಇದನ್ನು ನಾವು ಉತ್ಕೃಷ್ಟವಾಗಿ ನಾವು ಇದನ್ನು ಬೆಳ್ಕೊಳ್ಳಬಹುದು. ಮತ್ತು ಇದು ಸೈಲೇಜ್ ಮಾಡಿಸೋದಕ್ಕೆ ತುಂಬ ಉತ್ಕೃಷ್ಟವಾದಂಥ ಮೇವು. ಇದ್ರ ಜೊತೆಗೆ ಬಾಳೆಹಣ್ಣು ಅಥವಾ ಕಬ್ಬನ್ನು ಸ್ವಲ್ಪ ನಾವು ಮಿಶ್ರಣ ಮಾಡಿ ಇದನ್ನು ಉತ್ಕೃಷ್ಟವಾದಂಥ ಸೈಲೇಜನ್ನು, ಇದರಿಂದ ಏನು ಅನುಕೂಲ, ರೈತನಿಗೆ ಏನು ಅನುಕೂಲ ಆಗುತ್ತೆ ಅಂದರೆ ಉತ್ಪಾದನಾ ವೆಚ್ಚ, ಅವನ ಹಾಲಿನ ಉತ್ಪಾದನಾ ವೆಚ್ಚ ಕಮ್ಮಿ ಆಗುತ್ತೆ. ಹೇಗೆ? ಅವನು ಸಾಮಾನ್ಯಕ್ಕೆ ರಸಮೇವನ್ನು ಮಾಡ್ಕೊಳ್ಳೋದಕ್ಕೆ ಮುಸ್ಕಿನ ಜೋಳದ ಮೆಕ್ಕೆಜೋಳನ ಉಪಯೋಗಿಸ್ತಾರೆ ಜನ. ಆ ಮೆಕ್ಕೆಜೋಳನ ಉಪಯೋಗಿಸಿದಾಗ 8ರಿಂದ 9 ರೂಪಾಯಿನಷ್ಟು 1 kgಗೆ ಖರ್ಚು ಬರುತ್ತೆ ಅವನಿಗೆ. ಅದೇ ಕುಂಬು ನೇಪಿಯರನ್ನ ಬೆಳೆದು ಇದರಿಂದ ಅವನು ರಸಮೇವನ್ನು ತಯಾರಿಸ್ಕೊಂಡ್ರೆ 2.5ರಿಂದ 3 ರೂಪಾಯಿ ಒಳಗಡೆ ಅವನಿಗೆ ರಸಮೇವು ಅವನಿಗೆ ಸಿಗ್ತಾ ಹೋಗುತ್ತೆ. ಸೊ ಅದರಿಂದ ತುಂಬ ಉತ್ಕೃಷ್ಟವಾದಂತಹ ಮೇವು, ಇದನ್ನು ಬೆಳ್ಕೊಳ್ಳೋದ್ರಿಂದ ರೈತನ ಅಭಿವೃದ್ಧಿ ಆಗುತ್ತೆ ಖಂಡಿತ. ಇದು ನಾಟಿ ಮಾಡಿದ 90 ದಿನಕ್ಕೆ ಮೊದಲನೇ ಕಟಾವು ಬರುತ್ತೆ. 90 ದಿನ ನಂತರ ಪ್ರತಿ 50ರಿಂದ 50 ದಿನಕ್ಕೆ ಒಂದು ಕಟಾವು ಬರುತ್ತೆ. ಗರಿಷ್ಠ ಇದು 14 ಅಡಿ ತನಕಲೂ ಕೂಡ ಎತ್ತರಕ್ಕೆ ಹೋಗುತ್ತೆ. ಸೊ ಒಂದು ಸತಿ ನೀವು ಪ್ರತಿ ಸತಿ ಕಟ್ ಮಾಡಿದಾಗಲೂ ಕೂಡ ಅದಕ್ಕೆ ನಾವು ಗೊಬ್ಬರವನ್ನು ಫೀಡ್ ಮಾಡ್ತಕ್ಕಂಥ ಕೆಲಸನ ಮಾಡಬೇಕಾದ ಮೇಲ್ಗೊಬ್ಬರವಾಗಿ ನಾವು ಕೊಡಬೇಕಾಗತ್ತೆ. ಹಾಗೆಯೇ ಮೇವಿಂದಾದಮೇಲೆ ತೋಟಗಾರಿಕೆಯಲ್ಲಿ ಯಾವ ರೀತಿ ನಾನು ಆವಾಗಲೇ ಹೇಳ್ದಂಗೆ ಒಂದು ಸಂಪನ್ಮೂಲಗಳು, ಡೈರಿ ಉದ್ಯಮದಿಂದ ಬರ್ತಕ್ಕಂಥ ಸಂಪನ್ಮೂಲಗಳನ್ನು ಉಪಯೋಗಿಸ್ಕೊಂಡು ಏನೆಲ್ಲ ಆದಾಯ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇನ್ನೊಂದು ಮಾದರಿ ಇದೆ. ಇಲ್ಲಿ ಮಿಶ್ರ ಬೆಳೆ ತೋಟಗಾರಿಕೆ ಅಂದರೆ ತೆಂಗಿನ ತೋಟದಲ್ಲಿ ಏನೆಲ್ಲ ಬೆಳೆಗಳನ್ನು ಬೆಳೆದು ಯಶಸ್ವಿಯಾಗಿ ಲಾಭವನ್ನು ಗಳಿಸ್ಬೋದು ಅನ್ನೋದಕ್ಕೆ ಇನ್ನೊಂದು ಮಾಡಲ್ ಇದೆ ನಮ್ಮ ಹತ್ರ, ಅದನ್ನು ನೋಡೋಣ ಬನ್ನಿ. ಕೃಷಿಲಿ ಜೀವ ವೈವಿಧ್ಯತೆ ಬಹಳ ಮುಖ್ಯ. ಅದು ಎಲ್ಲ ಕಡೆ ಮಿಸ್ ಆಗ್ತಾ ಇದೆ. ಇವತ್ತಿನ ದಿವಸ ಮಾನವ ಕಲ್ಚರ್ಗೆ ರೈತ ಹೋಗಿ ಸಾಕಷ್ಟು ನಷ್ಟನ ಅನುಭವಿಸ್ತಾ ಇದ್ದಾನೆ. ಬಹುಶಃ ಕೋಲಾರದಲ್ಲಿ ನೋಡ್ಬೋದು ನೀವು, ಟೊಮೊಟೊನ ಎಕರೆಗಟ್ಟಲೆ ಬೆಳೀತಾರೆ, ರೇಟ್ ಸಿಕ್ಕಿದ್ರೆ ಒಂದು ಸತಿ ಬಂಪರ್ ಸಿಗುತ್ತೆ, ಇಲ್ಲಾಂದರೆ 5 ರೂಪಾಯಿ ರೇಟ್ ಆಯಿತು ಅಂತಂದರೆ ತೊಗೊಂಬಂದು ರೋಡಿಗೆ ಸುರಿತಾರೆ. ಯಾಕೆಂದರೆ ಇಲ್ಲಿ ವೈವಿಧ್ಯತೆ ಇಲ್ಲದೇ ಇರ್ತಕ್ಕಂಥದ್ದು ಅದಕ್ಕೆ ಕಾರಣ. ಸೊ ವೈವಿಧ್ಯತೆ ಭಾಳ ಮುಖ್ಯ. ನಾವು ಪ್ರಕೃತಿ ದತ್ತವಾಗಿ ಮಾಡ್ತಕ್ಕಂಥ ಕೃಷಿ ಅಂತಂದರೆ ವೈವಿಧ್ಯಮಯ ಕೃಷಿ ಅಂತ ಅರ್ಥ. ಅಂದರೆ ಪ್ರಕೃತಿ ಅಂದ್ರೇನು? ಕಾಡು. ಆ ಕಾಡಲ್ಲಿ ನಾನಾ ಥರದ ಗಿಡಗಳು ಮರಗಳಿರ್ತವೆ ಹೊರತು ಒಂದೇ ಜಾತಿಯ ಮರಗಳು ಯಾವತ್ತೂ ಕೂಡ ಕಾಣಿಸೋದಿಲ್ಲ. ಸೊ ಅದೇ ಥರದಲ್ಲಿ ನಾವು ಕೃಷಿನಲ್ಲೂ ಕೂಡ ನಾವು ಅಳವಡಿಸ್ಕೊಂಡ್ರೆ ಖಂಡಿತ ರೈತ ಲಾಭ ಮಾಡಬಹುದು ಅನ್ನೋದಕ್ಕೆ ಇದೊಂದು ಮಾಡಲು. ಇದರಲ್ಲಿ ಏನಿದೆ, ತೆಂಗಿನ ತೋಟ. ಈ ತೆಂಗಿನ ತೋಟದ ಒಳಗಡೆ ನಾವು ಹಲವಾರು ತೋಟಗಾರಿಕೆ ಬೆಳೆಗಳನ್ನು ಅಳವಡಿಸ್ಕೊಂಡಿದ್ದೀವಿ. ಏನಪ್ಪ ಅಂತಂದರೆ ಸಪೋಟ ಇರ್ಬೋದು, ಪಪ್ಪಾಯ ಇರ್ಬೋದು, ಮತ್ತು ಅಲ್ಲಿ ಕಪ್ಸಿರ್ತಕ್ಕಂಥ ಮೆಣಸಿರ್ಬೋದು, ಮೋಸಂಬಿ ಇರ್ಬೋದು, ಕಿತ್ಲೆ ಇರ್ಬೋದು, ಎಲ್ಲ ಜಾತಿಯ ಗಿಡ ಮರಗಳನ್ನು ಕೂಡ ಇಲ್ಲಿ ನಾವು ಅಳವಡಿಸಿದ್ದೀವಿ. ಅದ್ರ ಮಧ್ಯದಲ್ಲಿ ಕಬ್ಬು ಕೂಡ ಬೆಳೆದಿದ್ದೀವಿ. ಸೊ ಈ ಕಬ್ಬು ಏನಕ್ಕೆ ಅಂತಂದರೆ ನಮಗೆ ಸಕ್ಕರೆ ಫ್ಯಾಕ್ಟ್ರಿಗೆ ತೊಗೊಂಡೋಗಿ ಕೊಡೋದಕ್ಕಲ್ಲ, ಇಲ್ಲಿರ್ತಕ್ಕಂಥ ಹಸುಗಳಿಗೆ ಮೇವನ್ನು ಮಾಡಬೇಕಾದ್ರೆ, ನಾವು ರಸಮೇವನ್ನು ಮಾಡಬೇಕಾದ್ರೆ ನಾನು ಆವಾಗಲೇ ಏನು ಹೇಳಿದೆ, ಕುಂಬು ನೇಪಿಯರ್ ಅಂತ, ಅದ್ರ ಜೊತೆಗೆ ಇದನ್ನು ನಾವು ಮಿಶ್ರಣ ಮಾಡ್ತೀವಿ. ಅಂದರೆ 900 kg ನೇಪಿಯರ್ಗೆ 100 kg ಕಬ್ಬನ್ನು ಹಾಕೋದು ಉತ್ಕೃಷ್ಟವಾದಂಥ ರಸಮೇವಾಗುತ್ತೆ. ಸೊ ಅದು ಇದು ನಾವು ಅದೇ ರೀತಿಯಲ್ಲಿ ಸದ್ಬಳಕೆ ಮಾಡ್ಕೊಳ್ತೀವಿ. ಅಥವಾ ಹೆಚ್ಚಾಗಿ ಬಂತು ಅಂದರೆ ಬೆಲ್ಲನ ನಾವು ಮನೆಯಲ್ಲಿ ತಯಾರಿಸ್ಕೊಳ್ಳೋದಕ್ಕೂ ಕೂಡ ಅವಕಾಶ ಆಗುತ್ತೆ. ಸೊ ಈ ಥರದಲ್ಲಿ ನಾವು ಹಲವಾರು ರೀತಿಯ ಗಿಡ ಮರಗಳನ್ನು ನಾವು ಇದರೊಳಗಡೆ ತೊಡಗಿಸಿ ಬೆಳೆಯೋದ್ರಿಂದ ಬಹುಶಃ ನೀವು ನೆಲದಲ್ಲಿ ಗಮನಿಸ್ಬೋದು, ಸ್ಥಳೀಯ ಎರೆಹುಳುಗಳು ಹಿಕ್ಕೆ ನಿಮಗೆ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು ಅಂತ. ಸೊ ಇದೆಲ್ಲದೂ ಕೂಡ ಇಲ್ಲಿ ಏನು ಕಾಣಿಸ್ತಾ ಇದೆಯಲ್ಲ, ಇದು ಉಳುಮೆ, ನೈಸರ್ಗಿಕವಾಗಿ ಉಳುಮೆ ಆಗಿರ್ತಕ್ಕಂಥದ್ದು. ಇದೆಲ್ಲದೂ ಕೂಡ ಎರೆಹುಳು ಹಿಕ್ಕೆಗಳು. ಸೊ ಈ ರೀತಿಯಾಗಿ ಇಷ್ಟರ ಮಟ್ಟಿಗೆ ನಮ್ಮ ನೆಲ ಫಲವತ್ತತೆ ಆಗುತ್ತೆ. ಸೊ ನಾವು ಅವಾಗ ಏನು ಬೇಕಾದರೂ ಕೃಷಿನಲ್ಲಿ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ನೆಲನ ಜಲನ ನಾವು ಸಂರಕ್ಷಣೆ ಮಾಡೋದಕ್ಕೆ ಬಹಳ ಪ್ರಮುಖವಾದಂಥ ಅಂಶ ಇದು ಬಹುಬೆಳೆ ಪದ್ಧತಿಯನ್ನು ಮಾಡ್ತಕ್ಕಂಥದ್ದು. ಕೃಷಿ ಅಂದ ತಕ್ಷಣ ನಮಗೆ ಲಾಭ ತಂದು ಕೊಡ್ತಕ್ಕಂಥ ಬೆಳೆಗಳು ಮಾತ್ರ ಅಲ್ಲ, ಅಂದರೆ ನೇರವಾಗಿ ಲಾಭ ತಂದು ಕೊಡ್ತಕ್ಕಂಥ ಬೆಳೆಗಳು ಮಾತ್ರ ಅಲ್ಲ. ನಾನು ಆವಾಗಲೇ ಹೇಳಿದೆ, ಹಣ್ಣಿನ ಬೆಳೆಗಳಾಗಿರ್ಬೋದು, ಮತ್ತು ಕಬ್ಬಾಗಿರ್ಬೋದು, ತೆಂಗಾಗಿರ್ಬೋದು, ಬಾಳೆ ಆಗಿರ್ಬೋದು, ಇದೆಲ್ಲದೂ ಕೂಡ ನಮಗೆ ನೇರವಾಗಿ ಲಾಭವನ್ನು ತಂದುಕೊಡುತ್ತೆ. ಅದಲ್ಲದೆ ನಮಗೆ ಇನ್ನೂ ಹೆಚ್ಚಿನ ಲಾಭವನ್ನು, ದೀರ್ಘಾವಧಿಯಲ್ಲಿ ಲಾಭವನ್ನು ತಂದುಕೊಡ್ತಕ್ಕಂಥ ಒಂದಿಷ್ಟು ಬೆಳೆಗಳಿದೆ. ಅದೇನಪ್ಪ ಅಂದರೆ ಕಾಡು ಬೆಳೆಗಳು, ಅಂದರೆ ಕಾಡು ಮರಗಳು ಅಂತ. ಸೊ ಅದು ಬಹಳ ಮುಖ್ಯವಾದ ಒಂದು ಪಾತ್ರವನ್ನು ವಹಿಸುತ್ತೆ ಸಾವಯವ ಕೃಷಿನಲ್ಲಿ. ನಮಗೆ ಹೆಚ್ಚಿನದಾಗಿ ನೆಲಕ್ಕೆ ಹೊದಿಕೆ ಬೇಕು, ಮತ್ತು ಗೊಬ್ಬರ ಮಾಡ್ಕೊಳ್ಳೋದಕ್ಕೂ ಕೂಡ ನಮಗೆ ಹಸಿರೆಲೆಗಳು ಸಾಕಷ್ಟು ಪ್ರಮಾಣದಲ್ಲಿ ಬೇಕಾಗುತ್ತೆ. ಜೊತೆಗೆ ಒಂದು ಮೈಕ್ರೋ ಕ್ಲೈಮೇಟ್ ಅಂತ ಏನು ಹೇಳ್ತೀವಿ, ಒಂದು ವಾತಾವರಣ, ಈ ಒಂದು ಪ್ರದೇಶವನ್ನು ಒಂದು ಸುಂದರವಾದ ವಾತಾವರಣ ನಿರ್ಮಿಸೋದಕ್ಕೂ ಕೂಡ ಅವಶ್ಯಕತೆ ಇದೆ. ಸೊ ಆ ನಿಟ್ಟಿನಲ್ಲಿ ನೀವು ನೋಡ್ಬೋದು, ಏಕ ಈ ದಾರಿನಲ್ಲಿ ಎರಡೂ ಕಡೆಯಲ್ಲಿ ಮಹಾಗನಿಯನ್ನು ನಾವು ಬೆಳೆಸಲಾಗಿದೆ. ಈ ಮಹಾಗನಿಗೆ ಮುಂದೆ ದೊಡ್ಡದಾದ್ಮೇಲೆ ಒಂದು ಬೆಲೆನೂ, ಒಂದು ಒಳ್ಳೆ ಬೆಲೆನೂ ಕೂಡ ಬರುತ್ತೆ. ಜೊತೆಗೆ ಹೇರಳವಾಗಿ ತರಗು ಉದುರೋದ್ರಿಂದ ನೆಲದ ಮುಚ್ಚಿಕೆಯಾಗೂ ಕೂಡ ಇದು ಕೆಲಸ ಮಾಡುತ್ತೆ. ಸೊ ಎರೆಹುಳುಗಳಿಗೆ ಆಹಾರವಾಗುತ್ತೆ. ಅದನ್ನು ತಗೊಂಡು ನಾವು ಬೇರೆ ಬೇರೆ ವಿಧಾನದಲ್ಲಿ ನಾವು ಕಾಂಪೋಸ್ಟ್ ಗೊಬ್ಬರಗಳನ್ನು ಮಾಡೋದಕ್ಕೂ ಕೂಡ ಅದು ನಮಗೆ ಸದ್ಬಳಕೆ ಆಗುತ್ತೆ. ಮತ್ತು ಯಾವಾಗಲೂ ಕೂಡ ಹಸಿರಿನಿಂದ ಕೂಡಿರುತ್ತೆ ಮಹಾಗನಿ. ಮಹಾಗನಿ ಒಂದೇ ಅಲ್ಲ, ಇದರಲ್ಲಿ ಮಳೆ ಮರಗಳಿದ್ದಾವೆ, ಮಹಾಗನಿ ಇದೆ, ಜೊತೆಗೆ ಹೆಬ್ಬೇವಿದೆ, ಹೆಬ್ಬೇವಿನ ಮರಗಳಿದೆ, ಸಾಕಷ್ಟು ಕಾಡು ಮರಗಳನ್ನು ಕೂಡ ನಾವಿಲ್ಲಿ ಬೆಳೆಸಿದ್ದೀವಿ. ಸೊ ಈ ಥರದ ರೈತನಿಗೆ ಒಂದು ಕಲ್ಪನೆ, ಓ ಬೇರೆ ಮರಗಳು ಬೆಳೆದ್ಬಿಟ್ರೆ ನಮ್ಮ ಪ್ರಮುಖವಾದ ಬೆಳೆ ಹಾಳಾಗುತ್ತೆ ಅಂತಂದ್ಬಿಟ್ಟು ಅಂತ. ಆದರೆ ಇದು ಇನ್ಶೂರೆನ್ಸ್ ಅನ್ನೋದು ಅವನಿಗೆ ಪರಿಕಲ್ಪನೆಯಲ್ಲಿ ಇರೋದಿಲ್ಲ. ಅದನ್ನು ನಾವು ತಿಳುವಳಿಕೆ ಮಾಡಿಕೊಡ್ಬೇಕು. ಮುಂದೊಂದು ದಿವಸ ಇದು ನೀನು ನೆಟ್ಟಾಗ ನೀನು ಇದೊಂಥರ ಇನ್ಶೂರೆನ್ಸ್ ಇದ್ದಂಗೆ, ನಿನಗೆ ಯಾವತ್ತೋ ಒಂದು ದಿವಸ ಒಂದು ಕೈ ತುಂಬ ಹಣ ಸಿಗುತ್ತೆ ನಿನಗೆ. ಇದ್ರ ಜೊತೆಯಲ್ಲಿ ಅದನ್ನು ಬೆಳೆದಾಗ ಸೊ ನಿಂಗೆ ಎಲ್ಲದೂ ಕೂಡ ಸಮನಾಗಿ ಒಂದೇ ಪ್ರಮಾಣದಲ್ಲಿ ನಿನಗೆ ಆದಾಯ ಬರ್ತಾ ಹೋಗುತ್ತೆ ಅನ್ನೋದ್ರ ಬಗ್ಗೆ ನಾವು ಅವನಿಗೆ ಮನವರಿಕೆಯನ್ನು ಮಾಡಿಕೊಡ್ಬೇಕಾಗುತ್ತೆ. ನಮ್ಮ ತುಮಕೂರು ಜಿಲ್ಲೆ, ಪಕ್ಕದ ಹಾಸನ ಜಿಲ್ಲೆ ಮತ್ತು ಚಿತ್ರದುರ್ಗ ಜಿಲ್ಲೆ ಇವೆಲ್ಲದೂ ಕೂಡ ಹೇರಳವಾಗಿ ತೆಂಗನ್ನು ಬೆಳೀತಾರೆ. ಸೊ ಅಂದರೆ ತೆಂಗನ್ನೇ ನೆಚ್ಕೊಂಡು ವ್ಯವಸಾಯ ಮಾಡ್ತಾ ಇರ್ತಕ್ಕಂಥ ಒಂದು ಪ್ರದೇಶ ಇದು. ತೆಂಗಲ್ಲಿ ಲಾಭ ಇದೆಯಾ, ಹಿಂದೆಲ್ಲ ತೆಂಗಿನಲ್ಲಿ ಲಾಭ ಇತ್ತಾ ಅನ್ನೋದನ್ನು ಯೋಚನೆ ಮಾಡಿದಾಗ, ಎಸ್ಪೆಷಲಿ ಈ ಪ್ರದೇಶದಲ್ಲಿ, ನಮ್ಮ ಅಕ್ಷಯಕಲ್ಪ ಸಂಸ್ಥೆ ಇರ್ತಕ್ಕಂಥ ಪ್ರದೇಶದಲ್ಲಿ 1903ನೇ ಇಸ್ವಿನಲ್ಲಿ ಬ್ರಿಟಿಷ್ನವರಿಂದ ಒಂದು ಸರ್ವೆ ಆಗುತ್ತೆ. ಅಂದರೆ ಒಂದು ತೆಂಗಿನ ಮರಕ್ಕೆ ಆವರೇಜ್ ಎಷ್ಟು ಇಳುವರಿ ಬರ್ತಾ ಇದೆ ಅಂತಂದ್ಬಿಟ್ಟು. ಅವಾಗ ಒಂದು ಡೇಟಾ ಏನಿದೆ, ಅದರದ್ದು ಡೇಟಾ 183 ಕಾಯಿ ಒಂದು ತೆಂಗಿನ ಮರದಿಂದ ಆವರೇಜ್ ಸಿಗುತ್ತೆ. ಅಂದರೆ ಅವತ್ತು ಹತ್ತತ್ರ 200 ಕಾಯಿ ಒಂದು ತೆಂಗಿನ ಮರದಲ್ಲಿ ಬಿಡ್ತಾ ಇತ್ತು. ನಂತರ ಏನಾಗುತ್ತೆ, 2000 ಅಕ್ಷಯಕಲ್ಪ ಏನು ಮಾಡ್ತಾರೆ ಅಂತಂದರೆ, ಅಕ್ಷಯಕಲ್ಪ ಪ್ರಾರಂಭ ಆದಂಥ ವರ್ಷದಲ್ಲಿ, ಸಂಸ್ಥೆ ಪ್ರಾರಂಭ ಆದಂಥ ವರ್ಷದಲ್ಲಿ ಸುತ್ತಮುತ್ತ ರೈತರುಗಳು ಜೊತೆಗೆ ನಮ್ಮ ಅಕ್ಷಯಕಲ್ಪ ರೈತರುಗಳು, ಅಕ್ಷಯಕಲ್ಪ ಜೊತೆಗೆ ಏನು ತೊಡಗಿಸ್ಕೊಂಡಿದ್ದಾರಲ್ಲ ಆ ರೈತರುಗಳು ತೋಟದಲ್ಲೆಲ್ಲ ನಾವು ಸರ್ವೆ ಮಾಡಿದಾಗ ನಮಗೆ ಸಿಕ್ಕಿದ್ದು ಆವರೇಜು 53 ಕಾಯಿ, ಒಂದು ತೆಂಗಿನ ಮರಕ್ಕೆ 53 ಕಾಯಿ ಸಿಗುತ್ತೆ. ನಂತರ ದಿನಗಳಲ್ಲಿ 2020ನೇ ಇಸ್ವಿ, ಅಂದರೆ 10 ವರ್ಷ ಬಿಟ್ಟು ನಂತರ 2020ನೇ ಇಸ್ವಿನಲ್ಲಿ ಮತ್ತೊಂದು ಸರ್ವೆ ಕೈಗೊಳ್ತೀವಿ. ಯಾವಾಗ ಅಕ್ಷಯಕಲ್ಪ ಒಂದು ಡೈರಿ ಉದ್ಯಮವನ್ನು ಸ್ಟಾರ್ಟ್ ಮಾಡಿಸುತ್ತೆ ರೈತರುಗಳಿಗೆ, ಅಲ್ಲಿ ಹೇರಳವಾಗಿ ಗೊಬ್ಬರ ಮತ್ತು ಜೊತೆಗೆ ಈ ಸಮಗ್ರ ಕೃಷಿ ಎಲ್ಲದೂ ಕೂಡ ಶುರುವಾಗುತ್ತೆ. ಅದು ನಂತರದಲ್ಲಿ ಏನು ಪರಿಣಾಮ ಆಗಿದೆ ಅಂತ ನಾವು ಒಂದು ಸರ್ವೆ ಮಾಡಿದಾಗ 2020ನೇ ಇಸ್ವಿನಲ್ಲಿ ಸರ್ವೆ ಮಾಡಿದಾಗ ಅದು 53 ಇದ್ದಂಥ ಕಾಯಿ 83 ಕಾಯಿಗಳಿಗೆ ಏರಿಕೆ ಆಗಿದೆ ಇವಾಗ.
ಅಂದರೆ ಯಾವುದೋ ಒಂದು ಕಾರಣದಿಂದ ಪರಿಸರದಲ್ಲಿ ಆಗಿರತಕ್ಕಂಥ ವೈಪರೀತ್ಯದಿಂದಲೋ, ರಾಸಾಯನಿಕಗಳ ಹೆಚ್ಚು ಬಳಕೆ ಮಾಡಿದ್ರಿಂದಲೋ, ಅಥವಾ ಭೂಮಿಯ ಶಾಖ ಜಾಸ್ತಿ ಆಗಿದ್ದರಿಂದಲೋ ಇಳುವರಿ ಕಮ್ಮಿ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ರೈತ ಇವತ್ತು ತೆಂಗು ಬೆಳೆಗಾರ ತುಂಬ ಸಂಕಷ್ಟದಲ್ಲಿದ್ದಾನೆ. ಅವನು ಎಲ್ಲೆಲ್ಲ ಕಷ್ಟಪಟ್ಟರು ಕೂಡ ಅವನಲ್ಲಿ ಇಳುವರಿ, ಅವನಿಗೆ ಅವರೇಜ್ ಇಳುವರಿ ಏನಿದೆ ಅದು ಸಿಗ್ತಾ ಇಲ್ಲ. ಎಲ್ಲೋ 100ಕ್ಕೆ ಒಂದು ಮರ ಎರಡು ಮರ ಜಾಸ್ತಿ ಫಸಲು ಬಿಡ್ಬೋದು, ಆದರೆ ಎಲ್ಲ ಮರಗಳು ಸಮಗ್ರವಾಗಿ ತೊಗೊಂಡೋಗಾಗ ಅವನಿಗೆ ಇಳುವರಿ ಸಿಗ್ತಾ ಇಲ್ಲ. ಕನಿಷ್ಠ ಅಂದರೆ 100-150 ಕಾಯಿ ಒಂದು ಗಿಡ ಬಿಟ್ಟರೆ ಮಾತ್ರ ಅವನಿಗೆ ಲಾಭದಾಯಕವಾಗಿರುತ್ತೆ. ಸೊ ಹಾಗಾಗಿ ಇವತ್ತು ಬೆಲೆನೂ ಇಲ್ಲ, ಈ ಕಡೆ ಬೆಳೆನೂ ಇಲ್ಲ, ಆ ಒಂದು ಸಂಕಷ್ಟದಲ್ಲಿದ್ದಾನೆ. ಯಾವಾಗ ಅಕ್ಷಯಕಲ್ಪ ಮಾದರಿಯ ಕೃಷಿಯನ್ನು ಮಾಡೋದಕ್ಕೆ ಪ್ರಾರಂಭ ಮಾಡಿದ್ರೆ ಖಂಡಿತ ಅವನು ಏನು 1903ನೇ ಇಸ್ವಿಯಲ್ಲಿ ಇದ್ದಂಥ ಒಂದು ಗುರಿಯನ್ನು, ಅವಾಗಿರ್ತಕ್ಕಂಥ ಒಂದು ಇಳುವರಿಯನ್ನು ಖಂಡಿತ ಅವನು ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ನಿದರ್ಶನ ನಾವು ಮಾಡಿರ್ತಕ್ಕಂಥ ಸರ್ವೆ. ಜೊತೆಗೆ ಏನೆಲ್ಲ ಕಾರಣ ಇರ್ಬೋದು ಇದು ಜಾಸ್ತಿ ಆಗೋದಕ್ಕೆ? ಒಂದು, ಹೈನೋದ್ಯಮವನ್ನು ಮಾಡಿದಾಗ ಹೇರಳವಾಗಿ ಕೊಟ್ಟಿಗೆ ಗೊಬ್ಬರ ನಮ್ಮಲ್ಲಿ ಉತ್ಪಾದನೆ ಆಗುತ್ತೆ, ಅದನ್ನು ಹಾಕಿದ್ರಿಂದ ನಮಗೆ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಜೊತೆಗೆ ಇಲ್ಲಿ ಗಿಡ ಮರಗಳನ್ನು ಬೆಳೆಯೋದ್ರಿಂದ ಅದರಿಂದ ಉದುರ್ತಕ್ಕಂಥ ಎಲೆಗಳು, ಸಿಗ್ತಕ್ಕಂಥ ಸೊಪ್ಪಿನ ಮುಖಾಂತರ ನಾವು ಮಾಡಿರ್ತಕ್ಕಂಥ ಗೊಬ್ಬರ, ಇವುಗಳಿಂದಲೂ ಕೂಡ ನಮ್ಮಲ್ಲಿ ಹೇರಳವಾಗಿ ಏನು ಸಾವಯವ ಪದಾರ್ಥ ಸಿಗುತ್ತೆ, ಅದರಿಂದಲೂ ಕೂಡ ಭೂಮಿಯ ಫಲವತ್ತತೆ ಜಾಸ್ತಿ ಆಗುತ್ತೆ. ಜೊತೆಗೆ ಇದೆಲ್ಲದ್ರ ಜೊತೆಗೆ ಇಳುವರಿನೂ ಕೂಡ ಜಾಸ್ತಿ ಮಾಡ್ಕೊಳ್ಳೋದ್ರ ಜೊತೆಗೆ ನಾನು ಆವಾಗಲೇ ಹೇಳ್ದಂಗೆ ಇನ್ನೊಂದು ಆಯಾಮ ಅಂತಂದರೆ ಮೌಲ್ಯವರ್ಧನೆ ಅಂತ. ಅಂದರೆ ಅವನ ಉತ್ಪನ್ನ, ಕೃಷಿ ಉತ್ಪನ್ನ ಮೌಲ್ಯವರ್ಧನೆ ಮಾಡೋದನ್ನು ಅವನು ಅದ್ರ ಕಡೆ ಗಮನ ಹರಿಸ್ದಲೇ ಇರೋದ್ರಿಂದ ಅವನಿಗೆ ನಷ್ಟದಲ್ಲಿದ್ದಾನೆ ಇವತ್ತಿನ ದಿವಸ. ಇಲ್ಲ ಅಕ್ಷಯಕಲ್ಪದಲ್ಲಿ ಏನಾಗಿದೆ ಅಂತಂದರೆ 2 ವರ್ಷಗಳ ಹಿಂದೆ ಕೇವಲ 15,000 ಕಾಯಿ ಸಿಗ್ತಾಯಿತ್ತು ನಮಗೆ, ಆದರೆ ಇವಾಗ ನಮಗೆ 45,000ಕ್ಕೆ ರೀಚ್ ಆಗಿದೆ ನಾವು. ಸೊ ಅಂದರೆ ಇಷ್ಟೆಲ್ಲ ಕೃಷಿಯನ್ನು ಅಳವಡಿಸ್ಕೊಂಡಾಗ ನಮ್ಮಲ್ಲಿ ಇಳುವರಿ ಜಾಸ್ತಿ ಬಂದಿದೆ. ಸೊ ಇಲ್ಲಿ ಬಂದಂಥ ಕೊಬ್ಬರಿನ ನಾವೇನು ಮಾಡ್ತಾ ಇದ್ದೀವಿ, ಇಲ್ಲಿ ಬಂದಂಥ ಕಾಯಿನ ನಾವು ಕೊಬ್ಬರಿಯಾಗಿ ನಾವು ಕನ್ವರ್ಟ್ ಮಾಡ್ತಾ ಇದ್ದೀವಿ. ಆ ಕೊಬ್ಬರಿಯನ್ನು ಏನು ಮಾಡ್ತೀವಿ, ನಾವು ಮಾರಾಟ ಮಾಡ್ತಾ ಇಲ್ಲ. ಆ ಕೊಬ್ಬರಿಯನ್ನು ಇಲ್ಲೇ ಸುಲಿದು ಒಡೆದು ಆ ಕೊಬ್ಬರಿ ಚೂರುಗಳಿಂದ ಎಣ್ಣೆ ತೆಗಿತಕ್ಕಂಥ ಘಟಕನ ಇಲ್ಲಿ ಅಳವಡಿಸಿದ್ದೀವಿ ನಾವು. ಆ ಕೊಬ್ಬರಿ ಎಣ್ಣೆನ ನಮ್ಮ ಕ್ಯಾಂಟೀನ್ಗೆ ಉಪಯೋಗಿಸ್ತೀವಿ, ನಮ್ಮ ಸಂಸ್ಥೆ ಎಲ್ಲ ಕಡೆಯೂ ಉದ್ಯೋಗಿಗಳು ಕೂಡ ಅದನ್ನು ನಾವು ಮಾರಾಟ ಮಾಡ್ತೀವಿ. ಜೊತೆ ಗ್ರಾಹಕರು ಬರ್ತಾರೆ, ಗ್ರಾಹಕರು ಬಂದಾಗಲೂ ಕೂಡ ಅವರು ಕೂಡ ಇಲ್ಲಿಂದ ತೊಗೊಂಡು ಹೋಗ್ತಾರೆ. ಅಂದರೆ ನಾವು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡ್ತಾ ಇರೋದ್ರಿಂದ ಮಧ್ಯವರ್ತಿಗಳಿಲ್ಲದೆ ಗ್ರಾಹಕರು ಕೂಡ ಉತ್ತಮವಾದ ಒಂದು ಪದಾರ್ಥ ಸಿಗ್ತಾ ಇದೆ. ಸೊ ಈ ರೀತಿ ಮೌಲ್ಯವರ್ಧನೆ ಮಾಡಿದಾಗ ಏನಾಗುತ್ತೆ, ಅವನು ಅದನ್ನು ಡಬ್ಬಲ್ ತಪ್ಪದೆ ತ್ರಿಬ್ಬಲ್ ಕೂಡ ಅವನ ಆದಾಯವನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಬಹುಶಃ ನೀವು ನೋಡ್ಬೋದು, ಇವತ್ತಿನ ದಿವಸ ತಂತ್ರಜ್ಞಾನ ಬಹಳಷ್ಟು ಮುಂದುವರೆದು ಚಿಕ್ಕ ಚಿಕ್ಕ ಎಣ್ಣೆಯನ್ನು ತಯಾರಿಸ್ತಕ್ಕಂಥ ಯಂತ್ರೋಪಕರಣಗಳು ಕೂಡ ಇವತ್ತಿನ ದಿವಸ ಮಾರ್ಕೆಟಲ್ಲಿ ಸಿಗ್ತಾ ಇದೆ. ಸೊ ಅಂಥ ಒಂದು 2 ಯಂತ್ರೋಪಕರಣಗಳನ್ನ ಅಳವಡಿಸ್ಕೊಂಡಿದ್ದೀವಿ. ಒಳಗಡೆ ಹೋಗ್ಬಿಟ್ಟು ನೋಡೋಣ ಅದು ಯಾವ ರೀತಿಯಾಗಿ ಕೆಲಸ ನಿರ್ವಹಿಸ್ತಾ ಇದೆ ಅಂತ ಅಂದ್ಬಿಟ್ಟು ಅಂತ. ಇದು ಒಣ ಕೊಬ್ಬರಿಯಿಂದ ಎಣ್ಣೆ ತೆಗಿತಕ್ಕಂಥ ಘಟಕ. ಇವತ್ತು ಮಾರ್ಕೆಟಿನಲ್ಲಿ ಈ ಥರ ಮಿಷನ್ಗಳು ಸುಮಾರು ಸಿಗುತ್ತೆ. ಇದನ್ನು ಸಾಮಾನ್ಯ ರೈತರು ಕೂಡ ಇದನ್ನು ಇಟ್ಕೋಬೋದು. ಇದನ್ನು ಇಟ್ಕೊಂಡು ಅವರ ಉತ್ಪನ್ನಕ್ಕೆ ಮೌಲ್ಯವರ್ಧನೆಯನ್ನು ಮಾಡಬಹುದು. ಇದರಿಂದ ಅವ್ರಿಗೆ ಲಾಭ ಜಾಸ್ತಿ ಆಗುತ್ತೆ. ಅಂದರೆ 1 kg ಕೊಬ್ಬರಿನ ಇವತ್ತಿನ ದಿವಸ 80ರಿಂದ 90 ರೂಪಾಯಿಗೆ ಅವರು ಮಾರಾಟ ಮಾಡ್ತಾ ಇದ್ದಾರೆ. ಸೊ 1 kg ಕೊಬ್ಬರಿಯಿಂದ 600 ಗ್ರಾಮ್ ತನಕಲೂ ಕೂಡ ಅವ್ರಿಗೆ ಎಣ್ಣೆ ಸಿಗುತ್ತೆ. ಸೊ 600 ಗ್ರಾಮ್ ಎಣ್ಣೆಗೆ ಕನಿಷ್ಠ ಅಂತಂದರೂ ಕೂಡ ಅವರಿಗೆ 200 ರೂಪಾಯಿ ತನಕಲೂ ಕೂಡ, 200 ರೂಪಾಯಿಗೂ ಹೆಚ್ಚು. ಈಗ ನಾನು 400 ರೂಪಾಯಿಗೆ 1 kg ಮಾರಿದ್ರೆ 600 ಗ್ರಾಮ್ಗೆ ಅವನು 200 ರೂಪಾಯಿಗೂ ಕೂಡ ಹೆಚ್ಚು ಅವನಿಗೆ ಎಣ್ಣೆ ಇದು ದುಡ್ಡು ಲಾಭ ಸಿಗ್ತಾ ಹೋಗುತ್ತೆ. ಸೊ ಈ ನಿಟ್ಟಿನಲ್ಲಿ ಅವನು ಉತ್ಪನ್ನಗಳನ್ನು ಮೌಲ್ಯವರ್ಧನೆ ಮಾಡ್ಕೋಬಹುದು. ಸೊ ಒಟ್ಟು ಈ ಅಕ್ಷಯಕಲ್ಪದಲ್ಲಿ ನಮಗಿವಾಗ 600 ಚಿಲ್ಲರೆ ಗಿಡಗಳಿದೆ. 600 ಚಿಲ್ಲರೆ ಗಿಡಗಳಿಂದ 45,000 ತೆಂಗಿನಕಾಯಿ ಬರ್ತದೆ. ಅಂದರೆ ಈಗ ಇನ್ನೂ ಜಾಸ್ತಿ ಆಗಿದೆ. ನಾನೇನು ಆವಾಗಲೇ ಹೇಳಿದೆ 53 ಒಂದು ತೆಂಗಿನ ಮರಕ್ಕೆ ಅಂತಿಲ್ಲ, ಅದಕ್ಕಿಂತ ಹೆಚ್ಚಿನ ಇಳುವರಿ ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗ್ತಾ ಹೋಗ್ತಾ ಇದೆ. ಈ ಒಂದು ಸಮಗ್ರ ಕೃಷಿ ಮಾಡ್ತಾ ಇರೋದ್ರಿಂದ, ಸಾವಯವ ಕೃಷಿ ಮಾಡ್ತಾ ಇರೋದ್ರಿಂದ ಇಲ್ಲಿನ ಇಳುವರಿ ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾ ಇದೆ. ಇದು ನಮ್ಮ ಇಲ್ಲಿ ಅಕ್ಷಯಕಲ್ಪ ತೋಟದಲ್ಲಿ ಮಾತ್ರ ಅಂತಲ್ಲ, ಅಕ್ಷಯಕಲ್ಪ ಮಾದರಿಯ ಕೃಷಿಯನ್ನು ಯಾವ್ಯಾವ ರೈತರು ಅನುಸರಿಸ್ತಾ ಇದ್ದಾರೆ ಅವ್ರು ಎಲ್ಲರ ತೋಟದಲ್ಲೂ ಕೂಡ ಇದರ ಇಳುವರಿ ವರ್ಷದಿಂದ ವರ್ಷಕ್ಕೆ ಅವರು ಬೆಳವಣಿಗೆಯನ್ನು ಕಾಣ್ತಾ ಇದ್ದಾರೆ. ಸ್ನೇಹಿತರೆ, ಕೃಷಿ ರೈತನ ಒಂದು ಅಭಿವೃದ್ಧಿ ಜೊತೆಗೆ ನೆಲ ಜಲ ಸಂರಕ್ಷಣೆ ಮಾಡೋದ್ರ ಜೊತೆಗೆ ಪರಿಸರದ ಬಗ್ಗೆಯೂ ಹೆಚ್ಚಿನ ಕಾಳಜಿ ಇಟ್ಕೊಂಡಿದೆ ಅಕ್ಷಯಕಲ್ಪ ಸಂಸ್ಥೆ. ಸೊ ಈ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾವು ಎಲ್ಲೇ ನೋಡಿದ್ರು ಎಲ್ಲ ಪ್ರತಿಯೊಂದು ಸಣ್ಣ ಸಣ್ಣ ವಸ್ತುಗಳು ಕೂಡ ಪ್ಯಾಕಿಂಗ್ಗೆ ಪ್ಲಾಸ್ಟಿಕ್ಕನ್ನು ಉಪಯೋಗಿಸ್ತಾ ಇದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ನಾವು ಪ್ಲಾಸ್ಟಿಕ್ಕನ್ನು ಉಪಯೋಗಿಸಬಾರ್ದು, ಪರಿಸರ ಸ್ನೇಹಿಯಾಗಿರಬೇಕು ಆ ಒಂದು ಪ್ಯಾಕಿಂಗ್ ಅಂತ ಹೇಳಿ ನಾವು ಏನು ಗ್ರಾಹಕರಿಗೆ ನಾವು ಇಲ್ಲಿಂದ ತಲುಪಿಸ್ತಾ ಇದ್ದೀವಿ, ಆ ತರಕಾರಿ ಆಗಿರ್ಬೋದು ಅಥವಾ ನಮ್ಮ ಉತ್ಪನ್ನಗಳಾಗಿರ್ಬೋದು, ಎಲ್ಲದನ್ನು ಕೂಡ ನಾವು ಪರಿಸರ ಸ್ನೇಹಿಯಾಗಿ ನಾವು ಅದನ್ನು ರೂಢಿಸ್ಕೊಂಡಿದ್ದೀವಿ. ಸೊ ಇದು ನೋಡ್ಬೋದು ನೀವು, ತರಕಾರಿನೆಲ್ಲ ನಾವು ಈ ರೀತಿ ಎಲೆಗಳನ್ನು ಮುಖಾಂತರ ದಾರಗಳನ್ನು ಕಟ್ಟಿ, ಇದು ಬಾಟಲ್ ಗಾರ್ಡು. ಸೊ ಇದನ್ನು ನಾವು ರೈತರ ಗ್ರಾಹಕರಿಗೆ ತಲುಪಿಸ್ತಾ ಇದ್ದೀವಿ. ಮತ್ತು ಪರಿಸರ ಸ್ನೇಹಿಯಾಗಿರ್ತಕ್ಕಂಥ ಚೀಲಗಳಲ್ಲಿ ತರಕಾರಿಯನ್ನು ಬದನೆಕಾಯಿ, ಟೊಮೊಟೊ ಇವುಗಳನ್ನು ಕೂಡ ನಾವು ಇಲ್ಲಿಂದ ಪ್ಯಾಕ್ ಮಾಡಿ ತಲುಪಿಸ್ತಾ ಇದ್ದೀವಿ. ಸೊ ಈ ಒಂದು ಕಾಳಜಿ ಇಟ್ಕೊಂಡು ಈ ಸಂಸ್ಥೆ ನಡೀತಾ ಇದೆ. ಇದಕ್ಕೆ ಹೆಚ್ಚಿನ ಗ್ರಾಹಕರ ಸಹಕಾರನೂ ಕೂಡ ಬೇಕು, ಅವ್ರಿಗೂ ಕೂಡ ಮನಸ್ಸು ಬೇಕು. ನಾವು ಕೂಡ ಒಂದು ಸ್ವಲ್ಪ ಈಗ ಬಹುಶಃ ಅಕ್ಷಯಕಲ್ಪ ಉತ್ಪನ್ನವನ್ನು ತಗೊಳ್ಳೋದು ಅಂತಂತಂದರೆ ಎಲ್ಲೋ ಒಂದು ಕಡೆಯಲ್ಲಿ ಪರಿಸರಕ್ಕೆ ಮತ್ತು ರೈತರಿಗೆ ಒಂಚೂರು ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಅನ್ನೋ ಭಾವನೆ ಅವರಲ್ಲಿ ಬರಬೇಕು. ಆವಾಗ ಮಾತ್ರ ಈ ಒಂದು ನಮ್ಮ ಪರಿಸರವನ್ನು ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ. ಅಕ್ಷಯಕಲ್ಪ ಬಗ್ಗೆ ಪರಿಪೂರ್ಣವಾಗಿ ನೀವು ತಿಳ್ಕೋಬೇಕು ಅಂತಂತಂದರೆ ಯಾವುದೇ ಸಂಚಿಕೆಗಳನ್ನು ಕೂಡ ಮಿಸ್ ಮಾಡಬಾರ್ದು. ನೀವು ಮುಂದಿನ ಸಂಚಿಕೆಯನ್ನು ನೋಡೋದಕ್ಕೆ ಮುಂಚೆ ಹಿಂದಿನ ಸಂಚಿಕೆಯನ್ನು ಕೂಡ ನೋಡಿರಬೇಕು. ಇದರ ನಂತರ ಮುಂದೆ ಬರ್ತಕ್ಕಂಥ ಸಂಚಿಕೆಯನ್ನು ಕೊಡಿ, ನಿಮ್ಗೆ ಇನ್ನೂ ಜಾಸ್ತಿ ಮಾಹಿತಿ ಸಿಗ್ತಾ ಹೋಗುತ್ತೆ.